ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ YouTube channal Kannada ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯ ಮುಂದುವರೆದ ಭಾಗ. ಬೆಳಗ್ಗೆ ಎದ್ದ ಹುಡುಗನಿಗೆ ಮತ್ತೆ ಅದೇ ಮುಜುಗರದ ಪರಿಸ್ಥಿತಿ. ವಾಕ್ ಮಾಡುತ್ತಿದ್ದ ಜನ ಇವನನ್ನು ನೋಡುತ್ತಿದ್ದರು. ಬೇಗ ಬೇಗ ಲಗೇಜನ್ನು ತೆಗೆದುಕೊಂಡು ಅದೇ ವಾಟರ್ ಟ್ಯಾಂಕ್ ಹತ್ತಿರ ಹೋಗಿ ಬ್ರಷ್ ಮಾಡಿ ಮುಖ ತೊಳೆದುಕೊಂಡು ಹೋಟೆಲ್ನತ್ತ ಹೋಗುತ್ತಾನೆ. ಎರಡು ಇಡ್ಲಿ ಸಿಕ್ಕವು ಆಂಟಿಯ ದೆಸೆಯಿಂದ. ತಿಂದು ಕೆಲಸ ಹುಡುಕಾಟ ಶುರು ಮಾಡಿದ. ಎರಡನೇ ದಿನ ಕೂಡ ಅದೇ ಪರಿಸ್ಥಿತಿ. ಕೆಲಸ ಎಲ್ಲೂ ಸಿಗುವುದಿಲ್ಲ. ಬೆಳಗ್ಗೆ ತಿಂದ ಎರಡು ಇಡ್ಲಿ 12 ಗಂಟೆಯೊಳಗೆ 5-6 ಕಿಲೋಮೀಟರ್ ನಡೆಯುವಷ್ಟರಲ್ಲಿ ಖಾಲಿ ಆಗಿ ಹೊಟ್ಟೆ ಊಟ ಕೇಳುತ್ತಾ ಇತ್ತು. ಸುಸ್ತಾದ ಹುಡುಗ ಅರಕೆರೆ ಪಾರ್ಕಿನಲ್ಲಿ ಮಲಗಿ ಸಾಯಂಕಾಲ ವಾಪಸ್ ಹೋಟೆಲ್ ಕಡೆಗೆ ಬರುತ್ತಾನೆ. ಆಂಟಿ ಮತ್ತೆ ಊಟ ಕೊಡುತ್ತಾರೆ. ತಿಂದು ಮತ್ತೆ ಅದೇ ಪಾರ್ಕ್ಗೆ ಬಂದು ಮಲಗುತ್ತಾನೆ. 2 ದಿನ ಮುಜುಗರಕ್ಕೊಳಗಾಗಿದ್ದ ಹುಡುಗ ಬೆಳಗ್ಗೆ ಬೇಗ ಎದ್ದು ಜನರು ವಾಕಿಂಗ್ ಬರುವುದಕ್ಕೂ ಮೊದಲೇ ಎದ್ದು ಬಿಡುತ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, ನನ್ನ ಕತೆಗಳನ್ನು share ಮಾಡಿ, comment ಮಾಡಿ, like ಮಾಡಿ. ಜೈ ಕರ್ನಾಟಕ ಮಾತೆ.